ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಹೊಸದಾಗಿ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲ, ನಾರ್ಮಲ್ ವ್ಲಾಗ್ಸ್, ನನ್ನ ಲೈಫ್ ಸ್ಟೈಲು ಮತ್ತು ನನ್ನ ಮಗಳಿದ್ದಾಳಲ್ಲ. ಫಸ್ಟ್ ಅಂದರೆ vlog ಸ್ಟಾರ್ಟ್ ಮಾಡಿ ಡ್ರಾಪ್ ಆಯಿತು, ಮತ್ತು ಸ್ಟಾರ್ಟ್ ಮಾಡೋಣ ಅಂತ ನನಗೆ ಸ್ವಲ್ಪ
ನನ್ನ ಮೈಂಡಲ್ಲಿ ಸ್ವಲ್ಪ ನೆಗೆಟಿವೇ ಇದ್ದಿದ್ದರಿಂದ ಇವಾಗ ಹೊಸ್ದಾಗಿ.
ಬಿಟ್ಟಿದೆ. ಸೊ ಇವಾಗ ಪಾಸಿಟಿವ್ ಮೈಂಡಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಸ್ಟಾರ್ಟ್ ಮಾಡಬೇಕಿತ್ತು, ನನ್ನ ಮಗಳು ಒಂಚೂರು ದೊಡ್ಡವಳಾಗಲಿ ಅಂತ ಅಂದ್ಬಿಟ್ಟು ಕಾಯ್ತಾ ಇದ್ದೆ. ಸೊ ಅದಕ್ಕೆ ಇವಾಗ ಅವಳು ಮಾತಾಡ್ತಾಳೆ ಚೆನ್ನಾಗಿ, ಸ್ವಲ್ಪ ಸ್ವಲ್ಪ ತೊದಲು ನುಡಿಗಳು ಚೆನ್ನಾಗಿರುತ್ತೆ. ಅವಳ ಜೊತೆನೂ ಮಾತಾಡಿಕೊಂಡು ನನ್ನ ಲೈಫ್ ಸ್ಟೈಲ್ ಏನಿದೆ ಅದನ್ನು ನಾನು ವ್ಲಾಗ್ನ ಮಾಡ್ತೀನಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಆಮೇಲೆ ಫುಲ್ ವಿಡಿಯೋ ನೋಡಿ. ಇವತ್ತು ಫಸ್ಟ್ vlog ನನ್ನ ಮಗಳದೇ ಇರುತ್ತೆ ಆಲ್ಮೋಸ್ಟ್. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
Topi, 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 topi,
ಟೋಪಿನದು ಟೋಪಿನದು
topi,
ಟೋಪಿ ಅಂತೆ, ಟೋಪಿ ಅಲ್ಲ ಮಗನೇ ಅದು.
topi, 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 topi. Wow.
ವಾ, ಏನದು?
Topi.
ಟೋಪಿ ಅಲ್ಲ ಮಗನೇ ಅದು, ಬ್ಯಾಗ್, ಹ್ಯಾಂಡ್ Bag.
Hello. Topi, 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 topi. Yeah. Akai, akai. Ni, manu, toba, mana, aki, manumu, manamu, shoba, shoba, manam, manam, ba, manam, baba.
ರಾಣಿಯಲ್ಲಿ
Ah.
ರಾಣಿ, ಸುಮತಿ ಎಲ್ಲಪ್ಪ?
Kuau, kuau, uda, uda. Topi, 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 topi.
ನಿನ್ನ ಹೆಸರು ಹೇಳು ಮಗನೇ.
Anak,
ಆರ್ನನಾ? ಆರ್ನ ಮಮ್ಮಿ ಹೆಸರೇನು?
anak.
ಆರ್ನ ಮಮ್ಮಿ ಹೆಸರು ಆರ್ನ. ಆರ್ನ ಅಪ್ಪನ ಹೆಸರೇನು?
Topi, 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 topi.
ಟೋಪಿನಾ? ಅಮ್ಮ ಇಲ್ಲಿ ಮಗನೇ?
Oh,
ಅಮ್ಮ ಇಲ್ಲಿ, ತಾತ ಇಲ್ಲಿ, ಅಮ್ಮಮ್ಮ ಇಲ್ಲಿ?
oh,
ಇಲ್ಲ ಮಗನೇ. ಅಮ್ಮಮ್ಮ, ರಾಣಿ ಎಲ್ಲಿ?
ah, ah, oh, topa.
ಮಣಮ್ಮ ಎಲ್ಲಿ? ಬನ್ನಿ ಅಂತ ಕರಿ, ಬನ್ನಿ ಅಂತ ಕರಿ. ವಿಡಿಯೋ ನೋಡ್ಬಿಟ್ಟು ಬನ್ನಿ ಅಂತ ಕರಿ.
ಜಾಣು ಇಲ್ಲಿ ನಮಸ್ತೆ ಮಾಡು ಮಗನೇ, ನಮಸ್ತೆ. ಮಾಯಿಗೆ ಹೆಂಗಪ್ಪ ಕೈ ಮುಗಿಯೋದು?
Kawaii.
ಹೆಂಗಪ್ಪ ಕೈ ಮುಗಿಯೋದು?
Kawaii.
ಹಂಗಾ? ತೋರ್ಸಲ್ಲ ನೀನು, ನೀನು ಜಾಣ ಅಲ್ಲ, ನೀನು ಜಾಣ ಮಗಳಲ್ಲ ನೀನು. ಏ ಕಳ, ಏ ಕಳ. Okay bye
Bye bye.
bye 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 ಮಾಡ್ತೀಯಾ?
Bye bye.
ಓಕೆ. ಈ ವಿಡಿಯೋ ಜೊತೆನೇ ನಾನು ಆರ್ನನ್ ಬರ್ಡೇದೆಲ್ಲ vlog ಮಾಡಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಮಾಡೋದಕ್ಕಾಗಲಿಲ್ಲ. ಅದ್ರದ್ದು ಏನು ಸಿನಿಮ್ಯಾಟಿಕ್ ವಿಡಿಯೋ ಸ್ವಲ್ಪ ಒನ್ ಮಿನಿಟ್ ಇದೆಯಲ್ಲ, ಅದನ್ನು ಇದ್ರ ಜೊತೆನೇ ಆ್ಯಡ್ ಮಾಡ್ತೀನಿ ನೋಡಿ.